Hi friends, welcome back to my YouTube channel. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾರಿಗೂ ಹೇಳಿಲ್ಲ ನಾವು ಊರಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಬಂದ್ವಿ. ಅದಕ್ಕೆ ಅತ್ತೆ ಅಂತಿದ್ರು, ಹೇಳ ಬರಲ್ಲ ಅಂತ ಹೇಳಿ ಬಂದಿದ್ದೀರಾ ಅಂತ.
ಇವಾಗ ಮನೆಗೆ ಬಂದು ನೋಡಿ, ನಮ್ಮ ಇಸ್ಮಿತ ನೋಡಿ ಮಾವಿನಕಾಯಿ ತಿಂತಾಳೆ.
ಇಲ್ಲ, ಅದಕ್ಕೆ ತಟ್ಟ ತಕೋ ಬಾ.
ರೀ, ತೋಟದಾಗೆಲ್ಲ ಓಡಾಡ್ಬಿಟ್ಟು ಮೊಬೈಲ್ ನೋಡ್ತಿರಲ್ರಿ ನೀವು.
ಕೆಲ್ಸಕ್ಕೆ ಹೋಗಲ್ಲ ಅವ್ನು, ರಜಾ ಇವತ್ತು, ರಜಾ ಇವತ್ತು.
ಆ ಬೆಕ್ಕಿ ಇನ್ನೆಲ್ಲೂ ಜಾಗ ಇಲ್ಲ, ಒಲೆ ಸಂದಿಗೆ ಜಾಗ ಇರೋದು. ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಾಳಂತೆ, ಸಬ್ಸ್ಕ್ರೈಬ್ ಮಾಡಿ ಅಂತಾಳಂತಾಳು.
ಹಾಯ್,
ಹೆಂಗ ಜನ ಹೇಳೋದು? ಹಾಂ ಹೇಳು.
ಬ್ರೇಕ್ ಆಗ್ತದ ಗಾಡಿ. ಆಲೆ ಬ್ಯಾಗ್ ಎಲ್ಲ ಕಿತ್ತಾಕ ನಿಮ್ಮ ಅಪ್ಪ ಸೀಟ್ ಕವರ್ ಎಲ್ಲ ಹೊಡ್ದವೆ.
ಅಯ್ಯೋ, ಅಲ್ಲಿ ಮಂತಾಗೆ ಪ್ಯಾಸೇಜಲ್ಲಿ ನಿಲ್ಲಿಸ್ತೀವಲ್ಲ, ಎಲ್ಲ ಕಿತ್ತಾಕ ಹುಡುಗರು, ಆಟ ಆಡೋ ಹುಡುಗರು.
ನಾನಲ್ಲ, ಫಸ್ಟ್ ನಾನೇ ಕಿತ್ತಾಕ್ತಿದ್ದಾಳೆ.
ಸುಳ್ಳು ಸುಳ್ಳು ಹೇಳ್ಬೇಡ ನೀನೇ.
ಕವರ್ ಮುಚ್ಚಬೇಕು,
ಕವರ್ ಕಬರ್ ಇದೆ ನಮ್ಮ ಮನೇಲಿ.
ಇಂತಿಂತ ಕವರ. ಮಳೆ ಬಂದ್ರೆ ನೆನೆಯಲ್ಲ, ಬಿಸಿಲಾಗ ಒಣಗಲ್ಲ.
ಹ್ಮ್.
ಏನ್ ಬಂಗ್ಲೆ ತಗೋರ, ಮೊಸರು ತಗೋರ.
ನಾವು ಮನೆಗೆ ಬರೋಷ್ಟಕ್ಕೆ ಕತ್ಲಾಗಿತ್ತು. ಅದಕ್ಕೆ ವಿಡಿಯೋ ಅಷ್ಟಕ್ಕೆ ಸ್ಟಾಪ್ ಮಾಡಿ ಮತ್ತೆ ಬೆಳಗ್ಗೆ ವಿಡಿಯೋನ ಇದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಅತ್ತೆ ಬೆಳಗ್ಗೆ ಉಪ್ಪಿಟ್ಟನ್ನ ಮಾಡ್ತೀನಿ ಅಂತ ಹೇಳ್ತು. ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ತೀನಿ ಕೊಡಮ್ಮ ಅಂತ ಹೇಳ್ಬಿಟ್ಟು ಇಸ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಕುತ್ಕೊಂಡ್ವಿ. ಹಂಗೆ ಏನೇನೋ ಮಾತಾಡ್ತಾ ಇದ್ವಿ.
ಒಂದು ಹದಿನೈದು ಸಾವಿರ ಬೇಕು.
ಏಯ್.
ತರಕಾರಿನ ಹಚ್ಕೊಟ್ಬಿಟ್ಟು ನಮ್ಮ ಅತ್ತೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದರು. ನಾನಿವಾಗ ಹಂಗೆ ಒಂದು ರೌಂಡ್ ಓಡಾಡ್ಕೊಂಬರೋಣ ತೋಟದಲ್ಲೆಲ್ಲ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ಇದು ಸುತ್ತ ತೋಟ ಇದೆ, ಮಧ್ಯದಲ್ಲಿ ಮನೆ ಇರೋದು ನಮ್ಮದು. ಇದು ಹಳೆ ಮನೆ, ಇದು ಹೊಸ್ದಾಗಿ ಕಟ್ಟಿರೋಂಥ ಮನೆ. ಹಿಂದೆಗಡೆ ತೋಟ ಇದೆ, ಸೈಡಲ್ಲೂ ತೋಟ ಇದೆ. ಸುತ್ತ ಫುಲ್ ಮನೆ ಸುತ್ತ ತೋಟನೇ ಇರೋದು. ನನ್ನ ಜೊತೆ ನಮ್ಮ ಗುಂಡನು ಬರ್ತಾ ಇದ್ದಾನೆ.
ನೋಡಿ, ನೀವೇ ನೋಡಿ, ಇಲ್ಲಿ ಮಾವಿನಕಾಯಿ ಐತೆ, ಕಿತ್ಕೊಂಡು ಹೋಗೋಣ ಒಂದೆರಡು ಅಂತ ಹೇಳ್ಬಿಟ್ಟು ಬಂದೆ.
ನಮ್ಮನೆಯವರು ಗಾಡಿ ಕೀ ಟೈಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನ ಆಯಿಲ್ನ ಹಾಕ್ಬಿಟ್ಟು ಸರಿ ಮಾಡ್ಕೋತಾ ಇದ್ರು.
ಏಯ್, ಅದು ಅದು ಅರ್ಚಕಮ್ಮಂತ ಹಾಕಿ ಮನೆ.
ಹ್ಞೂ.
ಅವತ್ತಲ್ಲ ಅವತ್ತು ಹಾಕಿದ್ದು.
ಅವಾಗಿನ ಏನೇನು ರಿಪೇರಿ ಮಾಡ್ತಿದ್ದೆ?
ಆಯಿಲ್ ಹಾಕಿ ಆಯಿಲ್ ಹಾಕಿದ್ರೆ ಇಪ್ಪತ್ತು ರೂಪಾಯಿ ಜಂಪ್.
ಆಗಾಗ ಯಾಕೆ ಆಯಲ್ ಹಾಕೋದು ನೀನು?
ಅಷ್ಟು ರೆಸ್ಟ್ ಬಂದಿರುತ್ತಲ್ಲ, ಕೀ ಆನ್ ಆಗಲ್ಲ ಬೇಗ.
ಸಾಕು ಬಿಡು, ಆಯಿತು.
ಬೇಗ ಆನ್ ಆಗಲ್ಲ ನೋಡು ಅದು.
ಆಯಲ್ದದು ಕರೆ ತಾನೆ?
ಹ್ಞೂ ಹ್ಞೂ ಆಯಿಲ್ ಈ ಥರ ಐತೆ.
ಸಂಜೆ ಆಯ್ತು, ನಮ್ಮತ್ತೆ ನಮ್ಮ ಮನೆಯವ್ರಿಗೆ ಎಣ್ಣೆನ ಹಚ್ತಾ ಇದೆ ನೋಡಿ. ಬೆಂಗಳೂರಲ್ಲಿ ಎಣ್ಣೆನ ಹಚ್ಕೊಳ್ಳಲ್ಲ ನೀವು, ಬಾಯಲ್ಲಿ ಹಚ್ತೀನ ಅಂತ ಹೇಳಿ ಹಚ್ತಾ ಇತ್ತು. ನಾನು ಹಂಗೆ ವಿಡಿಯೋ ಮಾಡ್ತಾ ಇದ್ದೆ, ಅದಕ್ಕೆ ನಗ್ತಾ ಇತ್ತು ನಮ್ಮತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನಾಳಿನ ವಿಡಿಯೋನ ನಾನು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಮ್ಮರೂರ್ಗೆ ಹೋಗೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. Thank you.